ಜನಸೇವಕ ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಸುದ್ದಿ ಮೂಡನಬಾಗಿಲು ಮುಳಬಾಗಿಲು. ಸುದ್ದಿ ರಾಮೇನಲ್ಲೂರು ಗ್ರಾಮ. ತಾಲೂಕಿನ ಹಾವಣಿ ಹೋಬಳಿ ವ್ಯಾಪ್ತಿಯ ರಾಮೇನಲ್ಲೂರು ಗ್ರಾಮಕ್ಕೆ ಶಾಸಕ ಸಮೃದ್ಧಿ ಮಂಜುನಾಥ್, ತಾಲೂಕು ದಂಡಾಧಿಕಾರಿಗಳು ವಿ ಗೀತಾ, ದರಖಾಸ್ತು ಕಮಿಟಿಯ ಸದಸ್ಯರಾದ ಗುಜ್ಜನಹಳ್ಳಿ ಮಂಜುನಾಥ್, ಲೀಲಾವತಮ್ಮ, ಜಮ್ಮನಹಳ್ಳಿ ಕೃಷ್ಣಪ್ಪ ಸೇರಿದಂತೆ ಕಂದಾಯ ಅಧಿಕಾರಿಗಳು ಸುಬ್ರಹ್ಮಣ್ಯ ನೇತೃತ್ವದ ತಂಡವು ಭೂರಹಿತ ಕುಟುಂಬ ರಾಮೇನಲ್ಲೂರು ಗ್ರಾಮದ ರವಿಕುಮಾರ್ ರವರು 3 ಎಕರೆ ಜಮೀನಿನಲ್ಲಿ ಸುಮಾರು 45 ವರ್ಷಗಳಿಂದ ಸ್ವಾಧೀನದಲ್ಲಿದ್ದು, ಜಮೀನಿನಲ್ಲಿ ಕೃಷಿಯನ್ನು ಸಹ ಮಾಡುತ್ತಿದ್ದು, ಅವರು ನಿಜವಾದ ಫಲಾನುಭವಿಗಳು ಸಾಧ್ಯವೇ ಅಥವಾ ನಕಲಿ ವ್ಯಕ್ತಿಗಳೇ ಎಂಬುದನ್ನು ಸ್ಥಳ ಪರೀಕ್ಷಿಸಲು ಆಗಮಿಸಿ ರಾಮೇನಲ್ಲೂರು ಗ್ರಾಮದ ರವಿಕುಮಾರ್ ಅವರಿಗೆ ಶಾಸಕರಿಂದ ಭರವಸೆ ಸಿಕ್ಕಿದ್ದು, ತಾಲೂಕಿನಾದ್ಯಂತ ಇರುವ ರೈತರಲ್ಲಿ ಹೊಸ ಆಸೆ ಚಿಗುರುವಂತಾಗಿದೆ.
ಹೇಳ್ಬೋದು, ಎಲ್ಲ ಲ್ಯಾಂಡ್ಸ್ ಕೊಡ್ಬೋದು. ನಮಗ್ ಬರಲ್ಲ ಸರ್. ಕುಷ್ಕಿ ತರಿ ಬಾಗಾಯ್ತು ಎಲ್ಲ ಬರ್ಬೋದು. ರಿಸರ್ವ್ ಖರಾಬ್
ಅಲ್ಲ, ಗುಂಡು ತೋಪು ಮಾಡಂಗಿಲ್ಲ.
ಮಾಡಕ್ಕಿಲ್ಲ. ಅದೊಂದು ಬಿಟ್ಟು
ರಾಸುಗಳಿಗೆ ಅಂತ ಕೊಟ್ಟಿರ್ತಾರಲ್ವಾ?
ಹ್ಞೂ ಸರ್, ರಾಸುಗಳಿಗೇನೋ ಉಳಿಕೆ ಇಲ್ಲ ಅಂದ್ರೂ ಅವ್ರಿಗೆ ಅರ್ಜಿ ಹಾಕಿರೋದಕ್ಕೆ
ಹೈಕೋರ್ಟ್ ಇಂದ ಒಂದು ಆರ್ಡರ್ ಬಂದಿದೆ, ಅದನ್ನ ನೋಡ್ಬಿಟ್ಟು ಆಮೇಲೆ ನೀವು ಮಾಡ್ರಿ.
ಮಾಡಂಗಿಲ್ಲ ಅದು. ಅದಕ್ಕೆ ಎರಡು ಮೂರು ಪಾಯಿಂಟ್ ಬರ್ತವೆ, ಪಾಯಿಂಟ್ ಅಲ್ಲಿ ಮಾಡಂಗಿಲ್ಲ. ಒಂದು ಎರಡು
ಹೈಕೋರ್ಟ್ ಆದೇಶ ಬಂದಿದೆ ನೋಡಿ.
ಇದು ಬಂದ ಮೇಲೆ ಬಂದಿದ್ಯಾ?
ಇನ್ನೊಂದು ಬಂದು ರಾಸುಗಳಿಗೆ ಸಂಬಂಧಪಟ್ಟಂಗೆ ಮಾಡಂಗಿಲ್ಲ.
PRS ಅವರೇ ಹೋಗಿ ಬಂದಿದ್ದಾರೆ.
ನಾವು ಹೋಗ್ತೇವೆ.
ಹೈಕೋರ್ಟ್ ಇಂದ ಆರ್ಡರ್ ಬಂದಿದೆ.
ಒಂದು ಫಸ್ಟ್ ಕುಷ್ಕಿಯಲ್ಲಿ ನಡೀತ ಗುಂಡು ತೋಪು, ರಾಸು ಬಿಟ್ಟಿರ್ತಕ್ಕಂಥ ಜಾಗ, ಆಮೇಲೆ ಮಶಾನ, ಈ ಮೂರು ಮಾಡಂಗಿಲ್ಲ ಅಂತ ಆರ್ಡರ್ ಇದೆ.
ಅವ್ರು ಹೇಳ್ತಾ ಇದ್ದಾರೆ, ಅದ್ರಲ್ಲಿ ಇರೋದು ಖರಾಬ್ ಮಾಡ್ಬೋದು ಅಂತ.
ಅದನ್ನೇ ಖರಾಬ್ ಮಾಡ್ಬೋದು.
ಖರಾಬ್.
ಪಕ್ಷ ನಮ್ಮ ತಾಲೂಕು ಆಡಳಿತ ಮತ್ತು ಏನು ನಮ್ಮ ಬಗರುಕುಂನ ಎಲ್ಲ ಸದಸ್ಯರು ಮತ್ತು ನಮ್ಮ ಟೀಮ್ ಇವತ್ತೇನು ನಾವು ಟೂರ್ ಹೊರಟಿದ್ದೀವಿ. ಈಗ ಇಂತೆ ಮುಂಚೆ ಹೋಗಿರ್ತಕ್ಕಂಥ ಕೆಲವು ಶಾಸಕರು ಕೂಡ ಇಲ್ಲಿ ನೋಡಿದೆ, ಜಾಗ ನೋಡಿದೆ, ಪೊಸಿಷನ್ ನೋಡಿದೆ, ಮಾಡಿರ್ತಕ್ಕಂಥ ಸಾಕಷ್ಟು ಎಕರೆಗಳು ಕೂಡ ನಾವು ಈಗಾಗಲೇ ಕಂಡುಹಿಡಿದಿದ್ದೀವಿ. ನಮ್ಮ ಅವಧಿಯಲ್ಲಿ ಕೂಡ ಈ ಥರ ಆಗೋದು ಬೇಡ. ಯಾರಿಗೆ ನಾವು ಬಗರುಕುಮಲ್ಲಿ ನಾವು ಕೊಟ್ಟರು ಕೂಡ ಆ ಜಾಗಕ್ಕೆ ಹೋಗಿ ಆ ಜಾಗವನ್ನು ಪರಿಶೀಲನೆ ಮಾಡಿ, ಬಹುಶಃ ಈ ಪೊಸಿಷನ್ ಇದ್ದಾರೋ ಇಲ್ವೋ, ಎಷ್ಟು ವರ್ಷದಿಂದ ಇದ್ದಾರೆ, ಅದು ಅಕ್ಕಪಕ್ಕ ಎಲ್ಲ ವಿಚಾರಿಸಿ ಅವ್ರಿಗೆ ಮುಂದಿನ ಕ್ರಮಕ್ಕೆ ಕೈಗೊಳ್ಳಲಿಕ್ಕೆ ನಾವು ಆದೇಶನ ಕೊಡಲಿಕ್ಕೆ ತಹಸೀಲ್ದಾರ್ನ ಕರ್ಕೊಂಡ್ಬಂದಿದ್ದೀವಿ. ಇಡೀ ನಮ್ಮ ಟೀಮು ಇವತ್ತಿನ ದಿವಸ ಸ್ಟಾರ್ಟ್ ಮಾಡಿದ್ವಿ. ಇವತ್ತು ಮುಗಿಸ್ಕೊಂಡು ತಾಯಲೂರಿಗೆ ಎಂಟ್ರಿ ಆಗ್ತಾ ಇದ್ವಿ. ಇದೇ ತಿಂಗಳು ನೆಕ್ಸ್ಟ್ ಮೀಟಿಂಗಲ್ಲಿ ಸುಮಾರು 160 ಜನಕ್ಕೆ ಕೊಡಲಿಕ್ಕೆ ಕೂಡ ಒಂದು ಏನು 160 ಬೆಳಗ್ಗಿಂದ ನಾವು ಟೀಮ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಇವತ್ತು ನಾಳೆ ನೆಕ್ಸ್ಟ್ ಡೇಟಲ್ಲಿ ಕೂಡ ವಿಸಿಟ್ ಮಾಡಿ ಆಲಿಸಿ ನೋಡು. ಯಾಕಂದ್ರೆ ನಾವು ಪ್ರತಿಯೊಂದು ವಿಚಾರದಲ್ಲಿ ಏನೇ ಮಾಡಿದ್ರು ಕೂಡ ನಾವು ಕಣ್ಣಾರೆ ನೋಡಬೇಕಾಗುತ್ತೆ. ಸೊ ಹಿಂದೆ ಆಗಿರ್ತಕ್ಕಂಥ ಕೆಲವು ತಪ್ಪುಗಳನ್ನ ನಾವು ಮಾಡೋದು ಬೇಡ ಅಂತ ಹೇಳಿ ಇಡೀ ನಮ್ಮ ತಂಡ ಭಾರಿ ಹುಮ್ಮಸ್ಸಾಗಿದೆ. ನಾವೆಲ್ಲ ಸ್ಪಾಟ್ಗೆ ಹೋಗ್ಲೇಬೇಕು ಅಂತ ತೀರ್ಮಾನ ಮಾಡಿ ಸ್ಪಾಟ್ಗೆ ಬಂದಿದ್ದೀವಿ. ಸೊ ಇದರಿಂದ ನಮಗೂ ಗೊತ್ತಾಗುತ್ತೆ, ನನಗೂ ಯಥೇಚ್ಛವಾಗಿ ಈ ಊರ ಬಗ್ಗೆ ಆಗಲಿ ಜನ ಬಗ್ಗೆ ಆಗಲಿ ಗೊತ್ತಾಗುತ್ತೆ. ಸೊ ಅದರಿಂದ ಬಂದು ಈ ರಾಮನೂರಲ್ಲಿ ನಮ್ಮ ನಾರಾಯಣಸ್ವಾಮಿ ಅನ್ನೋರಿಗೆ ಪೊಸಿಷನ್ ಇದ್ದಾರೆ. ಅವರಿಗೆ ಮುಂದೆ ಜಮೀನು ಇರಲಿಲ್ಲ, ಪೊಸಿಷನ್ ಇದ್ದಾರೆ. ಯಾವುದೇ ರೀತಿ ತಕರಾರಲ್ಲಿ ಇಲ್ಲಿ ಕೊಡ್ಲಿಕ್ಕೆ ಕೂಡ ಮುಂದೋಗ್ಬೋದು ಅಂತೇಳಿ ನಮ್ಮ ಟೀಮ್ ತೀರ್ಮಾನ ಮಾಡಿ, ಸೊ ಮುಂದಿನ ದಿವಸ ಅವರಿಗೆ ಅಲಾಟ್ಮೆಂಟ್ ಮಾಡಲಿಕ್ಕೆ ನಾವು ಮುಂದೋಗ್ತೀವಿ. Thank you.
ಇದು MLA ತರಫ್ ಬಂದ್ರೆ ಫಸ್ಟ್ ನಮ್ಮೂರಿಗಿದೆ ಸರ್ ಬಂದಿರೋದು. ಇವತ್ತು ಯಾರು ಬಂದಿಲ್ಲ, ಏನು ಮಾಡಿಲ್ಲ. ಒಂದು 45 ವರ್ಷದಿಂದ ನಾವು ಇಲ್ಲೇ ಇದ್ದೀವಿ ಸರ್. ಇದಕ್ಕೆ ಸಾಗುವಳಿ ಏನು ಕೊಟ್ಟಿಲ್ಲ. ಇವಾಗ ಏನೋ ಬಂದು ಇವ್ರೇನೋ ಸ್ವಲ್ಪ ದೊಡ್ಡವ್ರು ಬಂದು ಏನೋ ತೀರ್ಮಾನ ಕೊಟ್ಟು ಏನೋ ತಗೊಂಡು ಅಂತ ಹೇಳ್ತಾ ಇದ್ದೀವಿ. ಧನ್ಯವಾದಗಳು ಸರ್. ಏನೋ ಶಾಸಕರು ಮೇಡಮ್ ಬಂದು ಪರಿಶೀಲನೆ.
ಇವ್ರೇನೋ ಬಂದ್ರೆ ಯಾರು